Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಎರಡು ವಾರ್ಡ್ಗೆ ಎಲೆಕ್ಷನ್ ನಡೆದಿದೆ, ಎರಡು ವಾರ್ಡಲ್ಲಿ ಬಿಜೆಪಿ ಗೆದ್ದಿದೆ. ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಹೇಳೋದೇನು ಅಂತಂದ್ರೆ, 76 ಸೀಟುಗಳಲ್ಲಿ 48 ಸೀಟು ಹತ್ತತ್ರ ಈ ಬೈ ಎಲೆಕ್ಷನ್ ನಡೆದಿರೋದು ಎರಡು ಸೇರಿದ್ರೆ 50 ಸೀಟ್ಗಳಲ್ಲಿ ನಾವು ಗೆದ್ದಿದ್ದೀವಿ 76ರಲ್ಲಿ. ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. ಇಬ್ಬರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇಬ್ಬರಿದ್ದಾರೆ ಮತ್ತು ಫುಲ್ ಫ್ಲೆಡ್ಜ್ಡ್ ಕ್ಯಾಬಿನೆಟ್ ಇದೆ. 33 ಜನ ಸಚಿವರಿದ್ದಾರೆ. ಇದ ಪರ್ಫಾರ್ಮೆನ್ಸ್. 76ರಲ್ಲಿ 50 ಸೀಟ್ ಗೆದ್ದಿದ್ದೀವಿ ನಾವು. ಅಂದ್ರೆ ಈ ಒಂದು ಪಟ್ಟಣ ಪಂಚಾಯತ್ಗೆ ನಡೆದಂತ ಚುನಾವಣೆಯನ್ನ ದಿಕ್ಸೂಚಿಯಾಗಿ ತೆಗೆದುಕೊಂಡ್ರೆ ಕರ್ನಾಟಕ ರಾಜ್ಯದಲ್ಲಿ ಬರುವಂತ ದಿನಗಳಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರ್ತಕ್ಕಂಥದ್ದು ಸ್ಪಷ್ಟವಾಗಿರ್ತಕ್ಕಂಥ ದಿಕ್ಸೂಚಿ ಆಗಿದೆ. ಇದು ಬಹಳ ಸ್ಪಷ್ಟವಾಗಿರ್ತಕ್ಕಂಥ ದಿಕ್ಸೂಚಿ. ಆದ್ರಿಂದ ನೀವು ಎಷ್ಟೇ ಫ್ರೀ ಬೀಸ್ ಮಾಡಿದ್ರು, ಎಷ್ಟೇ ಉಚಿತವಾಗಿ ಗ್ಯಾರಂಟಿಗಳನ್ನು ಕೊಟ್ಟರೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥ ಸರ್ಕಾರ ಇದೆ. ಸ್ಯಾಲ್ರಿ ಕೊಡಕ್ಕಾಗ್ತಾ ಇಲ್ಲ, ಸಂಬಳ ಕೊಡಕ್ಕಾಗ್ತಾ ಇಲ್ಲ. ವಿಶ್ವವಿದ್ಯಾಲಯಗಳು, ಸ್ಕೂಲ್ಗಳು, ಕಾಲೇಜುಗಳಲ್ಲಿ ಉಪನ್ಯಾಸಕರು ಇಲ್ವೇ ಇಲ್ಲ. ಆಮೇಲೆ ಇಡೀ ರಾಜ್ಯಾದ್ಯಂತ ಗುಂಡಿ ಬಿದ್ದ ರಸ್ತೆಗಳು ಮತ್ತು ಎಲ್ಲೂ ಅಪಾಯಿಂಟ್ಮೆಂಟ್ಸ್ ನಡೀತಾ ಇಲ್ಲ. ಕೇಂದ್ರ ಸರ್ಕಾರ GSTಯನ್ನ ಕಡಿಮೆ ಮಾಡಿದ್ರೆ ಈ ಕಡೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ವಸ್ತುಗಳ ಬೆಲೆ ಏರಿಕೆ, ಹತ್ತತ್ರ 350 ವಸ್ತುಗಳ ಬೆಲೆ ಏರಿಕೆಯನ್ನ ಮಾಡಿರ್ತಕ್ಕಂಥ ಸರ್ಕಾರ ಅಧಿಕಾರದಲ್ಲಿದೆ. ಕುರ್ಚಿಗೋಸ್ಕರ ಕಿತ್ತಾಟ ಮಾಡ್ತಾ ಇರ್ತಕ್ಕಂಥದ್ದನ್ನ ಪ್ರತಿ ದಿವಸ ಜನ ನೋಡಿ ಬೇಸತ್ತಿದ್ದಾರೆ. ಈವನ್ ಈ ಕಡೆ ಮದ್ಯದ ಬೆಲೆಯನ್ನ ವಿಪರೀತ ಹೆಚ್ಚು ಮಾಡಿದ್ದಾರೆ. ಮದ್ಯ ಕುಡಿತಕ್ಕಂಥವ್ರ ಸಂಖ್ಯೆ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಇದೆಲ್ಲವನ್ನು ನೋಡಿದಾಗ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಸಂಪೂರ್ಣವಾಗಿ ದಿಕ್ಕೆಟ್ಟು ಹೋಗಿದೆ. ಅಭಿವೃದ್ಧಿ ಶೂನ್ಯ ಸರ್ಕಾರ ಆಗಿದೆ. ಈ ಸರ್ಕಾರ ಯಾವತ್ತು ಹೋಗುತ್ತಪ್ಪ ಅಂತೇಳಿ ಜನ ಶಾಪ ಹಾಕ್ತಾ ಇದ್ದಾರೆ. ರೈತರು ಮೆಕ್ಕೆಜೋಳ, ಕಬ್ಬನ್ನ ಬೆಳೆದಂಥವ್ರು ಈಗ ಒಂದ್ ತಾಲೂಕಿಗೆ ಒಂದನ್ನು ಕೂಡ ಒಂದ್ ತಾಲೂಕಿಗೆ ಒಂದು ಕೂಡ ಇಲ್ಲ ಖರೀದಿ ಕೇಂದ್ರ ಮೆಕ್ಕೆಜೋಳಕ್ಕೆ. ಒಂದ್ ತಾಲೂಕಿಗೆ ಒಂದು.
ಕಬ್ಬಿನ ಬೆಲೆ ಪರಿಹಾರ ಮಾಡಲಿಲ್ಲ, ನೆಟ್ಟ ಖರೀದಿ ಕೇಂದ್ರ ತೆಗಿಲಿಲ್ಲ, ಮೆಕ್ಕೆಜೋಳಕ್ಕೆ, ತೊಗರಿಗೆ, ಹೆಸರಿಗೆ, ಉದ್ದಿಗೆ, ನೀರಾವರಿಗಂತೂ ನ್ಯಾಯ ಪೈಸದ ಬೆಲೆಯನ್ನು ಕೊಟ್ಟಿಲ್ಲ ಸರ್ಕಾರ. ಈ ಎಲ್ಲ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಅಭಿವೃದ್ಧಿ ಶೂನ್ಯ ಸರ್ಕಾರ ಅಂತಕ್ಕಂಥದ್ದು ಗೊತ್ತಾಗಿದೆ. ಈಗೇನು 4 ಕಡೆಗಳಲ್ಲಿ ಪಟ್ಟಣ ಪಂಚಾಯತ್ ಚುನಾವಣೆಗೆ 76 ಸೀಟುಗಳಲ್ಲಿ 50 ಸೀಟುಗಳೇನು ಬಿಜೆಪಿ ಗೆದ್ದಿದೆ. ಇದು ಮುಂದೆ ಬರ್ತಕ್ಕಂಥ ಚುನಾವಣೆಗಳಿಗೆ ದಿಕ್ಸೂಚಿಯಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸಂಪೂರ್ಣವಾಗಿ ನೆಲಕಚ್ಚಿ ಹೋಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸರ್, ಇನ್ನೊಂದು, ಪ್ರಿಯಾಂಕಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಅಧಿಕಾರ ಹಂಚಿಕೆ ವೈಮನಸ್ಸು ಉಂಟಾಗಿದೆ ಅಂತ ಹೇಳ್ಬಿಟ್ಟು ಸುದ್ದಿ ಆಗ್ತಾ ಇದೆ. ಈ ದ್ವಾದರಲು ಸಂಬಂಧಪಟ್ಟಂತೆ ಅವರು ಇದು ಮಾಡಿದ್ದಾರೆ.
ನೋಡಿ, ನಾನು ನಿನ್ನೆ ಟಿವಿ ನೋಡ್ತಾ ಇದ್ದೆ. ಅನೇಕರು ಬೇರೆ ಬೇರೆ ರಾಜ್ಯದ ನಾಯಕರು ನಮ್ಮ ಮುಂದಿನ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಪ್ರಿಯಾಂಕಾ ಗಾಂಧಿ ಅವರನ್ನ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಘೋಷಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ರಾಹುಲ್ ಗಾಂಧಿ ಅವರು ಸಂಪೂರ್ಣವಾಗಿ ವಿಫಲ ಆದ್ರು ಅಂತ ಹೇಳ್ಬಿಡ್ಲಿ. ಇನ್ಮೇಲೆ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ದೇಶದೊಳಗಡೆ ಚುನಾವಣೆಯನ್ನ ನಾವು ಮಾಡಲ್ಲ, ಪ್ರಿಯಾಂಕಾ ವಾಡ್ರಾ ಅವರ ಹೆಸರಿನಲ್ಲಿ ಮಾಡ್ತೀವಿ ಹೇಳಿ ಘೋಷಣೆ ಮಾಡಲಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಂಪೂರ್ಣ ವಿಫಲ ಆಗಿದ್ದಾರೆ, ಅವರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗಲ್ಲ. ಜನ ಹೇಳ್ತಾ ಇದ್ದಾರೆ, ಅನೇಕ ಜನ ನಾಯಕರು ಹೇಳ್ತಾ ಇದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಕೆಳಗಿಳಿಸ್ಬೇಕು, ರಾಹುಲ್ ಗಾಂಧಿ ಅವರನ್ನು ಕೆಳಗಿಳಿಸ್ಬೇಕು, ಪ್ರಿಯಾಂಕಾ ಗಾಂಧಿ ಅವರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ಬೇಕು ಅಂತ ಅನೇಕರು ಕಾಂಗ್ರೆಸ್ನಲ್ಲಿ ಹೇಳ್ತಾ ಇದ್ದಾರಲ್ಲ, ಹೇಳ್ಬಿಡ್ಲಿ. ಈ ಮಾತನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ಇಡೀ ದೇಶದಲ್ಲಂತೂ ಬಿಡಿ, ಕಾಂಗ್ರೆಸ್ ಸಂಪೂರ್ಣ ನೆಲಕಚ್ಚಿ ಹೋಗಿದೆ. ಮುಂದೆ ಬರ್ತಕ್ಕಂಥ ವೆಸ್ಟ್ ಬೆಂಗಾಲ್ ಇರ್ಬೋದು, ಜಾರ್ಖಂಡ್ ಇರ್ಬೋದು, ಅಸ್ಸಾಂ ಇರ್ಬೋದು, ಕೇರಳ ಇರ್ಬೋದು, ವೆಸ್ಟ್ ಬೆಂಗಾಲ್ ಇರ್ಬೋದು, ಇಲ್ಲಿ ತಮಿಳುನಾಡು ಇರ್ಬೋದು, ಇಲ್ಲಿನೂ ಕೂಡ ಭಾರತೀಯ ಜನತಾ ಪಾರ್ಟಿ ಒಂದು ಒಳ್ಳೆಯ ಪರ್ಫಾರ್ಮೆನ್ಸ್ ಅನ್ನು ಬಿಜೆಪಿ ಮಾಡೋದಿದೆ. ಧನ್ಯವಾದ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.